Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗ ಇಬ್ಬರೂ ಬಾಳೆ ಹಾಕೋಣ ಅಂತ ಅಂದ್ಬಿಟ್ಟು ತೋಟದ ಹತ್ರ ಹೋಗಿದ್ದಾರೆ. ಹಾಗಾಗಿ ತಿಂಡಿ ಮಾಡಿಕೊಂಡು ತೊಗೊಂಡು ಹೋಗಬೇಕು. ತಿಂಡಿಗೆ ಇವತ್ತು ಇಡ್ಲಿ ಮಾಡ್ತಾಯಿದ್ದೀನಿ. ಸೊ ಟೈಮ್ ಬಂದು ಇವಾಗ ಒಂಬತ್ತು ಗಂಟೆ ಆಗಿದೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಅದ್ರ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಡ್ಲಿ ತುಂಬ ಚೆನ್ನಾಗಿ ಬಂದಿದ್ದು, ತುಂಬ ಸಾಫ್ಟಾಗಿದ್ದು. ಸೊ ನಾನು ಹೇಗೆ ಮಾಡ್ತೀನಿ ಇಡ್ಲಿನ ಅಂತಂದರೆ, ನಾನು ಜಾಸ್ತಿ ಉದ್ದಿನಬೇಳೆನ ಹಾಕೋದಿಲ್ಲ, ಸ್ವಲ್ಪ ಹಾಕ್ತೀನಿ. ನೈಟು ಮಿಕ್ಕಿರೋದು ಅನ್ನ ಇದ್ದರೆ ಅದನ್ನು ಜಾಸ್ತಿ ಎಷ್ಟು ಅನ್ನ ಇರುತ್ತೋ ಸೊ ಅಷ್ಟು, ಅಂದರೆ ತುಂಬ ಅಲ್ಲ, ಒಂದು ಲಿಮಿಟಲ್ಲಿ ಹಾಕಬೇಕು. ಸೊ ನಾನು ಅನ್ನನ ಉದ್ದಿನಬೇಳೆಗಿಂತ ಅನ್ನನ ಜಾಸ್ತಿ ಹಾಕ್ತೀನಿ, ಹಾಗಾಗಿ ಸ್ಮೂತಾಗಿ ಬರುತ್ತೆ. ಸೊ ನೋಡ್ಬೋದು ನೀವು, ತುಂಬ ಸಾಫ್ಟಾಗಿ ಇರುತ್ತೆ ನಮ್ಮ ಮನೇಲಿ ಇಡ್ಲಿ. ಯಾವತ್ತೂ ಇಡ್ಲಿ ಅಂದರೆ ರಫ್ ಆಗಿರೋದಿಲ್ಲ, ಕಲ್ಲು ಆ ಥರ ಎಲ್ಲ ಗಟ್ಟಿಯಾಗಿ ಮಾಡೋದಿಲ್ಲ, ತುಂಬ ಸಾಫ್ಟಾಗಿ ಮಾಡೋದು. ಅನ್ನನ ಸ್ವಲ್ಪ ಜಾಸ್ತಿ ಹಾಕಿದರೆ ಸಾಫ್ಟಾಗಿ ಬರುತ್ತೆ ಇಡ್ಲಿ. ಸೊ ಬನ್ನಿ ಇವಾಗ ನಾನು ಕೂಡ ತಿಂಡಿನ ತೋಟದ ಹತ್ರನೇ ತಿಂತೀನಿ. ನಾನು ಯಾವಾಗ ತೊಗೊಂಡೋದ್ರೂ ನಮ್ಮ ಹಸ್ಬೆಂಡು ತೋಟದ ಹತ್ರ ಕೆಲಸ ಮಾಡಬೇಕಾದ್ರೆ ನಾನು ತಿಂಡಿ ತೊಗೊಂಡೋದಾಗೆಲ್ಲ ನಾನು ತೋಟದ ಹತ್ರನೇ ತಿನ್ನೋದು. ನನಗೆ ತೋಟದ ಹತ್ರ ತಿಂಡಿ ತಿನ್ನೋದು ಅಂದರೆ ತುಂಬ ಇಷ್ಟ. ಸೊ ಆ ಆ ನೇಚರಲ್ಲಿ ಕುತ್ಕೊಂಡು ತಿಂಡಿ ತಿನ್ನೋದೇ ಒಂಥರ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ತೋಟದ ಹತ್ರನೇ ತಿಂತೀನಿ. ಇವಾಗ ತೋಟದ ಹತ್ರ ಬಂದಿದ್ದೀನಿ, ತಿಂಡಿನ ಹಾಕ್ಕೊಟ್ಟಿದ್ದೀನಿ, ತಿಂತಿದ್ದಾರೆ. ನಾನು ಕೂಡ ಹೊಟ್ಟೆ ಹಸಿವಾಗಿತ್ತು ಅಂತ ಅಂದ್ಬಿಟ್ಟು ನಾನು ಅವ್ರ ಜೊತೆಯಲ್ಲೇ ಕುತ್ಕೊಂಡು ತಿಂತಾಯಿದ್ದೀನಿ. ಸೊ ನನ್ನ ಮಗಗೆ ನನ್ನ ಮಗನಿಗೆ ರಜೆ ಇರೋದ್ರಿಂದ ತುಂಬ ಕೆಲಸ ಮಾಡ್ತಾನೆ. ಸೊ ಕರ್ಕೊಂಡೋಗಿ ಕೆಲಸ ಎಲ್ಲ ಮಾಡಿಸ್ತೀವಿ. ಸೊ ಈಗಲಿಂದನೇ ಸ್ವಲ್ಪ ಕಷ್ಟ ಸುಖ ಎಲ್ಲ ಅರ್ಥ ಆಗಲಿ ಅಂತ ಅಂದ್ಬಿಟ್ಟು ನಾನು ಬರಲ್ಲ, ನಾನು ಕೆಲಸ ಮಾಡಲ್ಲ ಅಂತ ಏನೂ ಹೇಳಲ್ಲ. ತಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾರೆ. ಸೊ ಸುಮ್ಮನೆ ಹೋಗ್ತಾನೆ, ಕೆಲಸ ಹೇಳಿದ ಕೆಲಸ ಎಲ್ಲ ಮಾಡ್ತಾನೆ. ಸೊ ಅದೊಂದು ಖುಷಿ. ನೋಡಿ ಹಾಕಿದ್ದಾರೆ ಬಾಳೆನ. ಸೊ ನಾನು ಹೋಗೋ ಅಷ್ಟರಲ್ಲಿ ಮೂರು ತುಂಡಿಗೆ ಹಾಕಿದ್ರು, ಇನ್ನೂ ಒಂದು ಎರಡು ತುಂಡಿದೆ. ಬೆಳಗ್ಗೆನೇ ಬೇಗನೆ ಹೋಗಿದ್ರು. ಸೊ ಬಿಸಿಲು ಬರೋ ಅಷ್ಟರಲ್ಲಿ ಮಾಡಬೇಡ ಅಂತ ಅಂದ್ಬಿಟ್ಟು ಹೆಂಗೋ ಅಪ್ಪ ಮಗ ಸೇರಿಕೊಂಡು ಬೇರೆಯವ್ರಿಗೆ ಅಂದರೆ ಲೇಬರ್ಸ್ನೆಲ್ಲ ಕರೆಸಿದ್ರೆ ಅವರಿಗೆ ಕೂಲಿ ಕೊಡಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಇಬ್ಬರೇ ಸೇರಿಕೊಂಡು ಸೊ ಹಾಕ್ತಿದ್ರು.
ನೋಡು ಅಮ್ಮ, ಹೆಂಗ್ ಬಿದ್ದಿದೆ ಗೊತ್ತಾ ಇದು? ಮೂಸ್ಕೊಂಡು ಮೂಸ್ಕೊಂಡು ಸ್ಮೆಲ್ ಹಿಡ್ಕೊಂಡು ಹಿಡ್ಕೊಂಡು ಹೋಯ್ತೈತೆ ಸ್ಮೆಲ್ಲು.
ಹಸು ಎಲ್ಲ ಇಲ್ಲೇ ಸಡ್ಡಲ್ಲೇ ಇತ್ತು. ಹಸು ಮತ್ತು ಎಮ್ಮೆ ಎಲ್ಲ ಕಟ್ಟಾಕು ಅಂತ ಅಂದರು, ಹಾಗಾಗಿ ಕಟ್ಟಾಕ್ತಿದ್ದೀನಿ. ಹಸುನೆಲ್ಲ ಕಟ್ಬಿಟ್ಟು ಬಂದೆ, ಇವಾಗ ಎಮ್ಮೆನ ಕಟ್ಟಾಕ್ತಿದ್ದೀನಿ ಮೇವಿಗೆ. ಸೊ ಸ್ವಲ್ಪ ತೇವ ಇತ್ತು ತೋಟ ಎಲ್ಲ, ಹಾಗಾಗಿ ಸ್ವಲ್ಪ ಬಿಸಿಲು ಹತ್ತಿದ ಮೇಲೆ ಎಲ್ಲ ಸ್ವಲ್ಪ ಡ್ರೈ ಆಗುತ್ತೆ, ಮೇಯ್ತವೆ ಅಂತ ಅಂದ್ಬಿಟ್ಟು ಇವಾಗ ಕಟ್ಟಾಕ್ತಾ ಇರೋದು. ಎಮ್ಮೆ ಕರನ ಇಟ್ಕೊಂಡು ಹೋಯ್ತಾ ಇದ್ದೀನಿ ಕಟ್ಟಾಕಕ್ಕೆ. ಇದು ನಮ್ಮ ಅತ್ತಿಗೆ ಒಡೆದು ಕೊಟ್ಟಿದ್ದು ನಮಗೆ. ಅವ್ರ ಮನೇಲಿ ತುಂಬ ಇದೆ ಅಂತ ಅಂದ್ಬಿಟ್ಟು, ಕಟ್ಟೋಕ್ಕೆ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ನಮಗೆ ಎಮ್ಮೆ ಕರನ ಒಡ್ಕೊಟ್ರು. ಸೊ ತುಂಬ ದಿನಾನೇ ಆಗಿದೆ ತಗೊಬಂದು.
ಅಪ್ಪ ಎಲ್ಲ ಇಲ್ಲೆಲ್ಲ ಹಾಕಿದ್ದಾರೆ. ಬೆಳಗ್ಗೆನೆ ಬಂದರು ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗನು. ಬೆಳಗ್ಗೆನೆ ಬೇಗ ಬಂದು ಒಂದು ಮೂರು ತುಂಡಿಗೆ ಹಾಕಿದ್ದಾರೆ ಬಾಳೆನ. ಇನ್ನೂ ಒಂದು ಎರಡು ತುಂಡಿದೆ, ಸೊ ಹಾಕ್ಬೇಕು. ಏ ಇನ್ನು ಹಾಕ್ತಾರೆ ಇವಾಗ. ಸೊ ಅಲ್ಲಿ ಪೈಪ್ ಜಾಯಿಂಟ್ ಮಾಡ್ತಿದ್ದಾರೆ. ಇವಾಗ ನಾನು ಹಸುನ ಹೊಡ್ಕೊಂಡು ಕಟ್ಟಿದ್ದೀನಿ ಮತ್ತು ಎಮ್ಮೆ ಕರನ ಹೊಡ್ಕೊಂಡೋಗಿ ಕಟ್ತಾ ಇದ್ದೀನಿ ಮೇವಿಗೆ. ಸೊ ಮಳೆ ಬಂತು ನೈಟು ತುಂಬ, ಅದಕ್ಕೆ ದೇವದಲ್ಲಿ ಕಟ್ಟಿರಲಿಲ್ಲ, ಇವಾಗ ಹೊಡ್ಕೊಂಡೋಗಿ ಕಟ್ತಾ ಇದ್ದೀನಿ. ಮತ್ತು ಸೀಬೆಕಾಯಿ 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 ಹುಟ್ಟಿದೆ ರೀ. ಎಲ್ಲಿ ಕಟ್ಲಿ ಇದನ್ನ? ಹಾಂ ನೋಡಿ ಹಣ್ಣಾಗಿರೋದೊಂದು. ಐ ಅವಾಗಲೇ ತುಂಬ ಹೊಟ್ಟೆ ಹಸ್ವಾಗಿತ್ತು. ಸೊ ಅವಾಗ ಆ ಮರದಲ್ಲಿ ಹುಡುಕ್ತೆ, ಒಂದು ಸಿಗಲಿಲ್ಲ. ಹಸು ಕಟ್ಟಕ್ಕೆ ಬಂದಾಗ ಇಲ್ಲಿ ನೋಡಿರಲಿಲ್ಲ. ಇವಾಗ ಹೊಟ್ಟೆ ತುಂಬೈತೆ, ತಿನ್ನೋ ಮೂಡಿಲ್ಲ ಹಣ್ಣ. ಅಯ್ಯೋ ಬಿದ್ದೋಯ್ತು, ಫುಲ್ಲು ಹಣ್ಣಾಗ್ಬಿಟ್ಟೈತೆ. ಅವಾಗಲೇ ಹುಡುಕ್ತೆ ಸಿಗಲಿಲ್ಲ. ಮುಟ್ಟಿದ ತಕ್ಷಣ ಬೀಳ್ತೈತಪ್ಪ, ಮುಟ್ಟಿದ ತಕ್ಷಣ ಹಂಗೆ ಕೈಗೆ ಬಂದ್ಬಿಡ್ತು. ಹಣ್ಣಾಗಿದೆ, ನಿಮಗೆ ಫೋನಲ್ಲಿ ಅಷ್ಟು ಕಾಣಿಸ್ತಿಲ್ಲ ಅಷ್ಟೇ ನೋಡಿ. ಹೊಟ್ಟೆ ತುಂಬ ಇದೆ, ಆದರೂ ತಿಂತಿದ್ದೀನಿ. ಸಖತ್ ಸ್ವೀಟು. ಎಲ್ಲೈತೆ ನನ್ನ ಮಗ ಇಲ್ಲಿ ಸೀಬೆಕಾಯಿನ ನೋಡ್ಬಿಟ್ಟು ಬಿಟ್ಟಿದ್ದಂತೆ ಹಣ್ಣಾಗಲಿ ಅಂತ ಅಂದ್ಬಿಟ್ಟು ಅಲ್ಲೇನೇ ಕೂಗಾಡ್ಕೊಂಬತ್ತವನೆ. ಅಮ್ಮ ನಾನು ಸೀಬೆಕಾಯಲ್ಲಿ ನೋಡಿದ್ದೆ, ನೀವು ಕಿತ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು. ಏನೋ ಎಲ್ಲಿ?
ಇನ್ನೊಂದ್ ಸ್ವಲ್ಪ ಹಣ್ಣ ನಿಂತು ಬಿಟ್ಟಿದ್ದೀನಿ.
ಹಂಗೆ ಹಣ್ಣಾಗ್ಲಿ ಅಂತ ಬಿಟ್ರೆ ಹುಳ ಆಗುತ್ತೆ. ಆದತ್ತು ಹೊಸ
ಅಮ್ಮ
ಎಲ್ಲಿ ಬಿಟ್ಟಿದೆ ಅಲ್ಲಿ ಯಾವೆಲ್ಲ ಹಣ್ಣು?
ಎಲ್ಲ ಒಂದು ಬಿಟ್ಟು ಅಮ್ಮ ಕಿತ್ಕೊಂಡ್ರೆ
ನಿನ್ನ ಹಣ ಕಿತ್ಕೊಂಡಿಲ್ಲ ನಾನು. ಎಲ್ಲ ಉದ್ರೋಗೈತೆ ಬಿಡು, ಮಳೆಯಲ್ಲಿ ಬಂದಿನ್ನೆ.
ಅಲ್ಲ ಅದಲ್ಲ, ಹ್ಞೂ
ಅವ ಎಷ್ಟು ನೋಡು, ಸಣ್ಣ ಸಣ್ಣಕ್ಕೆ ಎಷ್ಟು ಹಣ್ಣಾಗೈತೆ. ತಡಿ ಕಿತ್ಕೊಳ.
ನನ್ಗೊಂದು ಕಿತ್ಕೊಡಿ.
ಇಲ್ವಾ ತಿನ್ನು,
ಹ್ಞೂ ಇಲ್ಲ
ಹಣ್ಣಾಗೆ ಕೊಡೋ. ತಿನ್ನಕ್ಕೆ ಐತಲ್ಲ ಪಾಪ, ಹೊಟ್ಟೆ ತುಂಬೈತೆ. ಕೋಲಿದ್ರೆ ಕೊಡ್ಲಾ?
ಇಲ್ಲ.
ಕಾಣಿಸ್ತಾನೆ ಇಲ್ಲ ಬಿಡಿ ಫ್ರೆಂಡ್ಸ್ ನಿಮಗೆ. ಅಂದೆ ಬೈತಾರೆ. ಕಡ್ಡಿ ತಗೋರಿ, ಕೇಳಿಸ್ಲಿಲ್ಲ, ವಿಡಿಯೋ ಮಾಡ್ತೀನಿ. ಕಡ್ಡಿ ತಗೋಬರಿವಂತೆ ಬಾ ಅಂತ ಅಂದ್ಬಿಟ್ಟು ಕರೆದವ್ರೆ, ನಂಗೆ ಕೇಳಿಸಿಲ್ಲ ಹಂಗಂತವ್ರೆ. ಬೈತೈತಿ, ಏನೋ ಬೈತೈತಿ, ಅಲ್ಲಿ ಕಟ್ಟ ಕೇಳಿ ಅಂತ ಬೈತೈತಿ. ನಾನು ಮಾತಾಡೋಕ್ಕೆ ಇರೋದು ನೀನೇಯ
ಆಮೇಲೆ ಹೇಳಿದ್ನ ನಾಯಿ ನೋಡ್ಕೊಳಕ್ ಹೋಯ್ತೈತಿ, ತಿನ್ಕ ಕಿತ್ಕೊಂಡ್ ತಿನ್ನಕ್ ಹೋಯ್ತೈತಿ ಅದು.
ನಿನ್ ಥರ. ಹೈ ಕಾಲ್ ಮೇಲೆ ಹಾಕ್ಯ
ಕೂತ್ಕೊಳಕ್ಕೆ.
ಎಷ್ಟು ಬೇಕಲ್ಲಿ? ಎಷ್ಟು? ಎರಡ ಮೂರು ಎರಡ
ನಾನು
ಗುದ್ಲಿ ಗುದ್ಲಿ
ಹಾಂ
ತಳ ಪಾಪ, ಎಲ್ಲಿಡದ್ಲ ಫೋನು?
ಬೆಳಗಡೆ ಸುಟ್ಟು.
ಹಣ್ಣ ಐತೆ.
ಅದಕ್ಕೆ ತಗೊಂಡೋಗಿ ಅಂತ
ಹಣ್ಣೈತೆ, ಹಳಸಿನ ಹಣ್ಣು ಹಣ್ಣಾಗೈತೆ. ಅದು ಯಾವತ್ತೋ ತಂದು ಇಟ್ಟಿದ್ದಾರೆ, ಅದು ಅಲ್ಲೇ ಹಣ್ಣಾಗಿದೆ. ಇವಾಗ ಕರೆದ್ರು ಹಣ್ಣೈತೆ ಹಳಸಿನ ಹಣ್ಣು ಅಂತ. ನಾನು ಸುಮ್ಮನೆ ಹೇಳ್ತವ್ರೇನೋ ಅಂತ ಅಂದ್ಕೊಂಡೆ. ನಮ್ಮದೊಂದು ಮರ ಇತ್ತಲ್ಲಿ, ಸೊ ದಾರಿ ಮಾಡಬೇಕಾದ್ರೆ ಅದನ್ನು ಕಡ್ದಾಕಿದ್ರು. ಹಾಗಾಗಿ ಸುಮ್ಮನೆ ಹೇಳ್ತವ್ರೆ ಅಂತ ಅಂದ್ಕೊಂಡೆ. ಅದು ಯಾವತ್ತು ತಂದಿಟ್ಟಿದ್ರೋ ಗೊತ್ತಿಲ್ಲ, ಹಣ್ಣಾಗೈತೆ ಒಟ್ಟು. ಮಧ್ಯಾಹ್ನ ಅಡುಗೆ ಮಾಡಬೇಕಲ್ವ, ಹಾಗಾಗಿ ಇಲ್ಲಿ ನಮ್ಮ ಪಕ್ಕದ ತೋಟದಲ್ಲೇ ಶುಂಠಿ ಹಾಕಿದ್ರು, ಅಲ್ಲಿ ಸೊಪ್ಪಿತ್ತು. ನಮ್ಮನೆ ಪಕ್ಕದವರು ಕಿತ್ಕೊಬಂದಿದ್ರು, ನೆನ್ನೆ ಅಲ್ಲಿದೆ ಸೊಪ್ಪು ಅಂತ ಹೇಳಿದರು. ಹಾಗಾಗಿ ನೋಡೋಣ ಅಂತ ಬಂದೇ ಇತ್ತು ಸೊಪ್ಪು, ಅದಕ್ಕೆ ಕಿತ್ಕೊಳ್ತಾ ಇದ್ನಿ. ಸೊ ಒಂದೇ ಥರ ಇತ್ತು ಸೊಪ್ಪು, ಮಿಕ್ಸಲ್ಲಿದ್ದರೆ ಚೆನ್ನಾಗಿರುತ್ತೆ ಸಾಂಬಾರು. ಮುಂದೆ ಎಲ್ಲಾದರೂ ನೋಡೋಣ, ಸಿಕ್ಕಿದ್ರೆ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದೇ ಸೊಪ್ಪನ್ನ ಕಿತ್ಕೊತಾ ಇದ್ದೀನಿ. ಸೊ ಅಲ್ಲಿ ಪೈಪ್ಲೈನ್ ಮಾಡಿರೋದ್ರಿಂದ ಜಟ್ಟಲ್ಲಿ ನೀರು ಬರ್ತಾಯಿತ್ತು. ಸೊ ಸೊಪ್ಪು ಕಿತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ಅದು ಫುಲ್ಲು ಅರ್ಧ ನೆಂದೋಗ್ಬಿಟ್ಟಿದ್ದೀನಿ ನಾನು ಸೊಪ್ಪು ಕಿತ್ಕೋಬೇಕಾದ್ರೆ. ನೆನ್ನೆ ತುಂಬ ಮಳೆ ಬಂದಿದೆ, ಆದ್ರೂ ಇವರು ನೀರು ಬಿಟ್ಟಿದ್ರು. ಸೊ ಬಿಸಿಲು ಇದೆ, ಬಿಸಿಲು ಮಳೆ ಬರ್ತೈತೇನೋ ಅನ್ನೋ ಫೀಲ್ ಆಗ್ತಾಯಿತ್ತು, ಚೆನ್ನಾಗಿತ್ತು ಒಂಥರ. ಅಲ್ಲೊಂದು ಇಲ್ಲೊಂದು ಐತೆ ಕಿತ್ಕೊಳ್ಳೋದು. ಈ ಥರ ಇದ್ದರೆ ಕಿತ್ಕೊಳ್ಳೋದು ಒದಗದೇ ಇಲ್ಲ ಎಷ್ಟು ಕಿತ್ರೂ. ಸೊ ಜಾಸ್ತಿ ಇದ್ದರೆ ಬೇಗ ಬೇಗ ಕಿತ್ಕೊಂಡು ಹೋಗ್ಬೋದು. ಇಲ್ಲಿ ನೋಡಿದರೆ ಅಲ್ಲೊಂದು ಇಲ್ಲೊಂದಿದೆ. ಇಲ್ಲಿ ನೆನೀತಿದ್ದೀನಿ, ಕಿತ್ಕೊಳ್ಳೋಕ್ಕೂ ಕೂಡ ಆಗ್ತಾಯಿಲ್ಲ. ಈ ಬಿಸಿಲು ಮತ್ತು ಈ ನೀರು ಎರಡೂ ಬರ್ತಾ ಇರೋದಕ್ಕೆ ಬಿಸಿಲು ಮಳೆ ಬರ್ತೈತೇನೋ ಅನ್ನೋ ಫೀಲ್ ಆಗ್ತೈತೆ ನನಗೆ. ಅಯ್ಯೋ, ಯಾರಾದರೂ ಜೊತೇಲಿದ್ದರೆ ಸೊಪ್ಪು ಕುಯ್ಯೋಕ್ಕೆ ಚಂದ, ಅಂದರೆ ಒಬ್ಬೊಬ್ಬರೇ ಬೇಜಾರಾಗುತ್ತೆ. ಯಾರಾದರೂ ಜೊತೇಲಿದ್ದಿದ್ರೆ ಮಾತಾಡ್ಕೊಂಡು ಕುಯ್ತಾಯಿದ್ರೆ ಕೂದಂಗೆ ಕಾಣಿಸ್ತಿರ್ಲಿಲ್ಲ. ಸೊ ಇದ್ರೊಳಗಡೆ ಇದು ಒಂದೇ ಸೊಪ್ಪಿರೋದು, ಮಿಕ್ಸಲ್ಲಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು ಸಾಂಬಾರು. ನೋಡೋಣ, ಅಲ್ಲೆಲ್ಲಾದರೂ ಮುಂದೆ ಹೋಯ್ತಾ ಬೇರೆ ಬೇರೆ ಸೊಪ್ಪು ಏನಾದರೂ ಸಿಗುತ್ತಾ ಅಂತ.
ಆಯಿತು, ಇವಾಗ ಹೊರಡ್ತಾ ಇದ್ದೀನಿ, ಅಡುಗೆ ಮಾಡಬೇಕು. ನೆನೀತಾ ಇರೋದು ಒಂಥರ ತಣ್ಣಗೆ ಅನಿಸ್ತಾ ಇತ್ತು ಸೆಕೆಗೆ ಬಿಸಿಲಿಗೆ. ಸೊ ಇವಾಗ ಆಗಲೇ ಟೈಮ್ ಬಂದು ಒಂದು ಹನ್ನೆರಡು ಗಂಟೆ ಹನ್ನೆರಡು ಕಾಲು ಆಗಿರ್ಬೋದು. ಹೊರಡ್ತೀನಿ ಮನೆಗೆ.
ಒಂಥರ ಈಗ ಬಂದವಳೆ ಲೇ ಮಾಡ್ಕೊಡೆ, ಕ್ರಿಕೆಟ್ ಆಡೋದು ವಿಡಿಯೋ ಮಾಡಿದ್ದೀನಿ.
ಹಾಂ, ಎಲ್ಲಾಡ್ತಿದ್ದೆ? ಏನು ಮಾಡಬೇಕು?
ಅದನ್ನ ವಿಡಿಯೋ ಶಾರ್ಟಾಗಿ ಚೆನ್ನಾಗಿ ಮಾಡ್ಕೊಡೆ ಪ್ಲೀಸ್.
ಎಲ್ಲಾಡ್ತಿದ್ದೇವ ಫ್ರೆಂಡ್ಸ್? ನನ್ನ ಫ್ರೆಂಡು ಕಾವ್ಯ ಕಾವ್ಯ
ಸುಮ್ಮನೆ ನನಗೆ ಗುರು ಹಂಗೆಲ್ಲ ಮಾಡಿ ನಂಗೆ ಐವತ್ತು ಸೈಡ್ ಬಾ ಸೈಡ್ ಬಾ ಎಲ್ಲ ಮಾಡಬೇಡ ಅಂದೆ, ಸೊ ಮಾಡಬೇಡ ಅಂದೆ.
ಟೊಮೆಟೊ ಸಸಿ ಹಾಕ್ತಿದ್ದಾಳೆ ಫ್ರೆಂಡ್ಸ್.
ಪ್ರಧಾನ ಬೈತಾರೆ ತೆಗಿ, ಪ್ರಧಾನ ಬೈತಾರೆ ಸುಮ್ಮನೆ ತೆಗಿ ನಿಂತೇನು ಅದು ಹಾಕ್ಬಿಡ ಕಣೆ, ಮತ್ತೆ ಸಾಂಬಾರಿಗೆ ಕೈ ಆಗುತ್ತೆ.
ಮುಚ್ಚು.
ಮಳೆ ಹುಯ್ದೈತಲ್ಲ ಸಪ್ರೇಟ್ ಬೇಯಿಸು.
ಹೌದಾ?
ಮಳೆ ಹುಯ್ದ
ಹಾಗೆ ಸೊಪ್ಪಿದೆ ಇಲ್ಲಿ, ಅದರ ಆ ಸೊಪ್ಪು ಜೊತೆಗೆ ಇಲ್ಲಿ ಮಿಕ್ಸಲ್ಲಿ ಕಿತ್ಕೊಂಡು ಹೋಗೋಣ ಅಂತಂದರೆ ಮಳೆ ಇಲ್ವಲ್ಲ, ಅದಕ್ಕೆ ಕೈ ಆಗುತ್ತೆ ಅಂತಿದ್ದಾಳೆ.
ಏ ಎಷ್ಟು ಬರ್ತೈತೆ ಅದು?
ಹಾಂ,
ಎಷ್ಟು ಬರ್ತೈತೆ?
ಟ್ವೆಂಟಿ
ಎಷ್ಟು
ಟ್ವೆಂಟಿ.
ಪೂರ್ತಿ ಹೇಳು. ನೀನು ವಿಡಿಯೋದಾಗ ಕ್ಯೂಟ್ ಕ್ಯೂಟ್ ಕಾಣಿಸ್ತಿ ಮಾಡ.
ನೀನು ಕಾಣಿಸ್ತೀಯ ಕಣ್ ತಗೊಳವ, ನೀನು ಕಾಣಿಸ್ತೀಯ ನನಗಿಂತ ಕ್ಯೂಟಾಗಿ.
ಅಯ್ಯೋ ರಾಮ, ಯಾರು ಹೇಳಿದ್ದು ನಿಂಗೆ?
ನಾನೇ ನೋಡ್ತೀನಲ್ಲ. ಆಯ್ತು ಹಾಕಿ,
ಆಯ್ತು,
ಇನ್ನು ಬೇರೆ ಕಡೆಗೆ ಎಲ್ಲೂ ಆಗ್ತಾ ಇಲ್ವಾ?
ಅಲ್ಲಿ ಶರತ್ತಣ್ಣವ್ರು ಹಾಕಿದ್ರು
ನಿಮ್ಮದ್ಕೆಯಾ?
ಮೆಣಸಿನ ಸಸಿ. ಅಯ್ಯ ಅವ್ರು ಇಲ್ಲ, ಅವ್ರು ಇದ್ದೀರ ಹಾಕ್ತಿಲ್ಲ, ಅವ್ರ ಕೆಲ್ಸಕ್ಕೆ ಹೋಗೋ ಸಾಧ್ಯ ನನಗೆ.
ನಿಮ್ಮ ಗೌಡ್ರಾ? ಮಳೆ ಊದ್ರೆ ಕೈ ಆಗುತ್ತಾ?
ಹ್ಞೂ ಕೈ ಆಗುತ್ತೆ ಅಂತಾರಪ್ಪ.
ಅಂದರೆ ಇದ್ರ ಒಂದ್ಗನೆ ಒಂದು ಏನೋ ಅಂತಾರಲ್ಲ ಸೊಪ್ಪು ಹೆಸ್ರೇನು? ಏ
ಕುಯ್ಕೊಂಡು ಹೋಗಿವಿ ವಾಪಸ್ ಆಯ್ತದೆ ನಿಂಗೆ.
ಏ ಬೇಡ ಬಿಡು, ನೀನು ಚೆನ್ನಾಗಿಲ್ಲ ಚೆನ್ನಾಗಿರಲ್ಲ ಅಂದಿಲ್ಲ.
ಒಟ್ನಲ್ಲಿ ಮಳೆ ಹುಯ್ದ್ರೆ ಕೈ ಆಗುತ್ತೆ ಸರ್. ನಾನು ವಿಡಿಯೋ ಹ್ಞೂ ಒಂದೇ ದಿನ ಒಟ್ನಲ್ಲಿ ಕುಯ್ಕೊಂಡು ಹೋಗು.
ನೆನ್ನೆ ಎಲ್ಲೋ ಊದಿರೋದು ಅಷ್ಟೇ, ಒಂದೇ ದಿವಸ ಅಲ್ವಾ? ತಡಿ,
ತುದಿ ತುದಿ ಕುಯ್ಕೊಂಡು ಹೋಗಿ, ಚೆನ್ನಾಗಿರುತ್ತೆ.
ನೀವೆಲ್ಲ ಹಾಕಿದ್ದೀರಾ ಶುಂಠಿಯಾ? ಎಲ್ಲಿ ನಿಮ್ಮ ಗೌಡ್ರೆಲ್ಲ? ಇಡ್ಲಿ ನೀನೇನು ನುಂಗ್ದೆ? ತಿಂಡಿ ತಿಂದಿಲ್ವಾ? ಏ ನಿನ್ನ ಕುಕ್ಕರ್ಸ ಹನ್ನೆರಡುವರೆ ಆಯ್ತಲೇ. ನೀನು ಏ ಈ ಕಡೆದಾರ್ದು ಸೊಪ್ಪೆಲ್ಲ ಕಿತ್ಕೊಂಡು ಮನೆಗೆ ಬಂದಿದ್ದಾಯಿತು. ಸೊ ನಾನು ಮಧ್ಯಾಹ್ನ ಅಡುಗೆನ ಮಾಡಲಿಲ್ಲ, ಏನೋ ಫಂಕ್ಷನ್ ಐತೆ ಅಂತ ಅಂದ್ಬಿಟ್ಟು ಯಾರೋ ಕಾಲ್ ಮಾಡಿದರು, ಹಾಗಾಗಿ ನಮ್ಮ ಹಸ್ಬೆಂಡ್ ಹೋದರು. ನಾವು ಬೆಳಗ್ಗೆ ಇಡ್ಲಿನೇ ತಿನ್ಕೊಂಡ್ವಿ ಮಧ್ಯಾಹ್ನನೂ ಕೂಡ. ಸೊ ಇದು ರಾತ್ರಿ ವಿಡಿಯೋಸು, ರಾತ್ರಿ ಮಾಡಿದೆ ಸಾಂಬಾರನ್ನ. ಸೊ ತುಂಬ ಚೆನ್ನಾಗಿತ್ತು, ಹೊಲದ ಸೊಪ್ಪು ಕೇಳಬೇಕಾ ಮೊದಲೇ ಸಖತ್ತಾಗಿತ್ತು ಸಾಂಬಾರು. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.